ಸೈಲೆಂಟ್ ಆಗಿರಿ ಸ್ವಲ್ಪ.
ಸರ್, ಬಹುಮತ ಇರಲಿಲ್ಲ ಆದ್ರೂ ಕೂಡ ಗೆದ್ದಿದ್ರಿ. ಇಪ್ಪತ್ತು ವರ್ಷದ ಬಳಿಕ Maddur ಪುರಸಭೆ Congress ವಶ ಆಗಿದೆ.
ಇವತ್ತು ಕೇವಲ ಮೂರು ಸ್ಥಾನಗಳಿಂದ ಹೊಂದಿರ್ತಕ್ಕಂಥ Congress ಪಕ್ಷ ಚುನಾವಣೆ, ವಿಧಾನಸಭೆ ಚುನಾವಣೆಯ ನಂತರ ನಮ್ಮ ಒಂದು ಕಾರ್ಯವೈಖರಿ, ಅಭಿವೃದ್ಧಿಯ ಚಿಂತನೆ ಮತ್ತು ಈಗಾಗಲೇ Maddur ಪಟ್ಟಣದಲ್ಲಿ ಕೈಗೊಂಡಿರುವಂಥ ಕಾರ್ಯಕ್ರಮಗಳು ಇವೆಲ್ಲವನ್ನು ಗಮನಿಸಿ ಅತಿ ಹೆಚ್ಚಾಗಿ ನಮ್ಮ ಎಲ್ಲ ಸಹೋದರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಚುನಾಯಿತರಾಗಿದ್ದಾರೆ. ಇವತ್ತು ಪುರಸಭೆಯಲ್ಲಿ ಎಲ್ಲರೂ ಕೂಡ ಒಕ್ಕರಲಿಂದ ಇವತ್ತು ನಮ್ಮನ್ನು ಬೆಂಬಲಿಸಿದ್ದಾರೆ. ಕೇವಲ ಮೂರು ಸ್ಥಾನಗಳು, ಈ ಸ್ಥಾನ ಇವತ್ತು ಹದಿನೈದು ಮತಗಳನ್ನ ಪಡೆಯೋದ್ರ ಮುಖಾಂತರ ಅಧ್ಯಕ್ಷರಿಗೂ ಕೂಡ ಹದಿನೈದು ಮತ, ಉಪಾಧ್ಯಕ್ಷರಿಗೂ ಕೂಡ ಹದಿನೈದು ಮತಗಳನ್ನ ನೀಡುವ ಮುಖಾಂತರ Congress ಪಕ್ಷಕ್ಕೆ ಎಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ನಾನು ವಿಶೇಷವಾಗಿ ನಮ್ಮ ಎಲ್ಲ ಸಹೋದರಿಯರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಈ ಒಂದು ಪುರಸಭೆ ಮುಂದಿನ ಇವತ್ತು ಪ್ರಾರಂಭವಾಗಿದೆ. ಪುರಸಭೆ ಅಧಿಕೃತವಾಗಿ ಯಾರು ಇಷ್ಟು ದಿವಸ ಒಂದು ನಾನು ಬಂದಂಥ ಹದಿನಾಲ್ಕು ಹದಿನಾರು ತಿಂಗಳಿಂದ ಕೂಡ ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇರಲಿಲ್ಲ. ಆಡಳಿತಾಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ರು. ಹಿಂದಿನಿಂದ ಅಧ್ಯಕ್ಷರು ಉಪಾಧ್ಯಕ್ಷರಿದ್ದಾರೆ. ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳನ್ನ ಎಲ್ಲರನ್ನೂ ಕೂಡ ಒಟ್ಟಿಗೆ ಸೇರಿಸ್ಕೊಂಡು ನಾವು ಈ ಒಂದು ಮಧುರು Maddur ಪಟ್ಟಣವನ್ನು ಅಭಿವೃದ್ಧಿಯನ್ನು ಪಡಿಸೋದ್ರ ಮುಖಾಂತರ ನಗರಸಭೆಗೆ ಮೇಲ್ದರ್ಜೆ ಏರಿಸಿ ಈ ಒಂದು ಸುಂದರವಾದ ನಗರವನ್ನಾಗಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀವಿ.
ಇಪ್ಪತ್ತು ವರ್ಷ ಆಗಿತ್ತು ಸರ್.
ಏನಾಗಿತ್ತು ಅಂದರೆ ಇಲ್ಲಿ ಭಾಳಷ್ಟು ಅಡ್ಜಸ್ಟ್ಮೆಂಟ್ ರಾಜಕಾರಣಗಳು ನಡೀತಾ ಇದ್ದವು ಹಿಂದೆ. ಒಂದೊಂದು ಗುಂಪು ಒಂದೊಂದು ಕಡೆ, ಇನ್ನೊಂದು ಗುಂಪು ವಿರೋಧ ಪಕ್ಷದವ್ರಿಗೆ ಸಹಾಯ ಮಾಡುವಂಥದ್ದು ಹಿಂದಿನಿಂದ ನಡ್ಕೊಂಡು ಬಂದಿತ್ತು. ಈಗ ಅವೆಲ್ಲವೂ ಕೂಡ ಅಳಿಸಿ ಹೋಗಿದೆ. ಹೊಸ ಅಧ್ಯಾಯ ಪ್ರಾರಂಭವಾಗಿದೆ. ಇನ್ನು ಮುಂದೆ ಅಭಿವೃದ್ಧಿ ಭಾಳಷ್ಟು ವೇಗವಾಗಿ ಅಭಿವೃದ್ಧಿ ಆಗುತ್ತೆ Maddur ಪಟ್ಟಣ.
ಅಂದ್ರೆ ಇವಾಗ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಬ್ರೇಕ್ ಆಗ್ತಿದ್ದೀರಾ ಸರ್?
ನೂರಕ್ಕೆ ಇನ್ನೂರು ಪರ್ಸೆಂಟು ಅಡ್ಜಸ್ಟ್ಮೆಂಟ್ ರಾಜಕಾರಣ ಇನ್ನು ಮುಂದೆ ನಡೆಯಲ್ಲ.
ಉದಯ್ ಅವರು ಆಪರೇಷನ್ ಹಸ್ತದ ಮೂಲಕ ಅಧಿಕಾರ ಪಡ್ಕೊಂಡ್ರು ಅಂತಾರೆ.
ಆಪರೇಷನ್ ಹಸ್ತ ಎಲ್ಲಿಂದ ಬಂತು? ನಾವೇನು ಮುನ್ಸಿಪಾಲ್ಟಿ ಮಾಡಬೇಕು ಅಂತ ಹೊರಟವರಲ್ಲ, ಎಲ್ಲರೂ ಕೂಡ ಒಮ್ಮತವಾಗಿ ಸದಸ್ಯರು ಬೆಂಬಲ ಕೊಟ್ಟಿದ್ದರಿಂದ ಇವತ್ತು ಪುರಸಭೆಯಲ್ಲಿ ನಾವು ಅಧಿಕಾರ ನಡೀಲಿಕ್ಕೆ ಇವತ್ತು ಸಾಧ್ಯ ಆಗಿದೆ.
Jds ಸದಸ್ಯರನ್ನ ಹೈಜಾಕ್ ಮಾಡಿದ್ರಿ ಅಂತ ಸರ್, ಅವರ ಸದಸ್ಯರುಗಳನ್ನ.
ಹೈಜಾಕ್ ಮಾಡುವಂಥದ್ದು ಏನಿಲ್ಲ, ಎಲ್ಲ ಇದರ ಇಲ್ಲಿ ಕೇಳಿ ಯಾರನ್ನಾರು ಹೈಜಾಕ್ ಮಾಡಿದ್ದೀವ. ಅದು ವಿಶೇಷವಾಗಿ ಇಲ್ಲಿ ಸಹೋದರರು ಮಹಿಳೆಯರಿದ್ದಾರೆ. ಹೈಜಾಕ್ ಮಾಡುವಂಥದ್ದು ಅವೆಲ್ಲ ಸುಳ್ಳಿನ ಪ್ರಶ್ನೆ. ಏನೋ ಹುಡುಗರು ಯುವಕರಾದರೆ ಎತ್ಕೊಂಡು ಹೋಗ್ಬಿಡ್ಬೋದು, ಮಹಿಳೆಯರಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಉದ್ದೇಶ ಇಷ್ಟೇ, ಯಾರೂ ಕೂಡ Maddur ಪಟ್ಟಣದ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ಇರಲಿಲ್ಲ. ಭಾಳಷ್ಟು ಅಧೋಗತಿಯಲ್ಲಿ ಸ್ಥಿತಿಯಲ್ಲಿದೆ Maddur ಪಟ್ಟಣ. ಇವತ್ತು ಎಲ್ಲರೂ ಕೂಡ ಅಭಿವೃದ್ಧಿಗೋಸ್ಕರ ಇವತ್ತು ನಮ್ಮನ್ನು ಬೆಂಬಲಿಸಿದ್ದಾರೆ. ಇನ್ನು ಮುಂದೆ ಆದಷ್ಟು ಬೇಗವಾಗಿ ಅಭಿವೃದ್ಧಿಯಾಗುತ್ತೆ.
ಇದ್ರಲ್ಲಿ ನಿಮ್ಮ ಮತ ಕೂಡ ಸೇರಿದೆ ಸರ್, ಹದಿನೈದರಲ್ಲಿ ಹದಿನೈದು ಮತಗಳಲ್ಲಿ ನಿಮ್ಮದು.
ನನ್ನ ಮತನೂ ಕೂಡ ಸೇರಿದೆ.
ಕಳೆದ ಎಂ ಪಿ ಚುನಾವಣೆಗಳಲ್ಲಿ ಸರ್ ಬಹಳಷ್ಟು ಲೀಡ್ ಕೊಟ್ಟಿದ್ರು ಸರ್ Jds ಗೆ.
ಈಗ ಎಂ ಪಿ ಚುನಾವಣೆನೇ ಬೇರೆ ಒಂದು ವಾತಾವರಣದಲ್ಲಿ ನಡೀತು, ಅದು ಇವಾಗಿಲ್ಲ. ಮುಂದಿನ ಚುನಾವಣೆಗಳು ಕೂಡ ಅಂಥ ವಾತಾವರಣ ಬರಲ್ಲ.